ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 24:46ರಿಂದ 49ನೇ ವಚನ ಧ್ಯಾನ ಮಾಡೋಣ. ತಕ್ಷಣವೇ ಆಕೆ ಕೊಡವನ್ನು ಹೆಗಲಿನಿಂದ ಇಳಿಸಿ, ಕುಡಿಯಪ್ಪ, ನಿನ್ನ ಒಂಟೆಗಳಿಗೂ ತಂದು ಕೊಡುತ್ತೇನೆ ಅಂದಳು. ನಾನು ಕುಡಿದ ಮೇಲೆ ಆಕೆ ಒಂಟೆಗಳಿಗೂ ನೀರು ತಂದು ಕೊಟ್ಟಳು. ನೀನು ಯಾರ ಮಗಳೆಂದು ನಾನು ಕೇಳಿದಕ್ಕೆ ಆಕೆ ನಾಹೋರನಿಗೆ ಮಿಲ್ಕಳಲ್ಲಿ ಹುಟ್ಟಿದ ಬೆತುವೇಲನ ಮಗಳು ಅಂದಳು. ಅದನ್ನು ಕೇಳಿ ನಾನು ಆಕೆ ಮೂಗಿಗೆ ಮೂಗುತಿಯನ್ನು, ಕೈಗಳಿಗೆ ಬಳೆಗಳನ್ನು ಇಟ್ಟು ನನ್ನ ದಣಿಯಾದ ಅಬ್ರಹಾಮನ ದೇವರಾದ ಯೆಹೋವನಿಗೆ ಬೊಗ್ಗಿ ನಮಸ್ಕರಿಸಿ, ಆತನು ತನ್ನ ದಣಿಯ ಮಗನಿಗೋಸ್ಕರ ಅವನ ತಮ್ಮನ ಮಗಳನ್ನೇ ತೆಗೆದುಕೊಳ್ಳುವಂತೆ ನನ್ನ ನೀಟಾದ ದಾರಿಯಲ್ಲಿ ಕರೆದುಕೊಂಡು ಬಂದದಕ್ಕಾಗಿ ಆತನನ್ನು ಕೊಂಡಾಡಿದೆನು. ಹೀಗಿರುವಲ್ಲಿ ನೀವು ನನ್ನ ದಣಿಗೆ ಪ್ರೀತಿಯಿಂದಲೂ ನಂಬಿಕೆಯಿಂದಲೂ ನಡೆಯುವುದಕ್ಕೆ ಒಪ್ಪಿದರೆ ನನಗೆ ಹೇಳಿರಿ, ಇಲ್ಲವಾದರೆ ಇಲ್ಲವೆನ್ನಿರಿ. ಆಗ ನಾನು ಬಲಗಡೆಗಾಗಲಿ ಎಡಗಡೆಗಾಗಲಿ ತಿರುಗಿಕೊಂಡು ಹೋಗುವೆನು ಅಂದನು. ಈಗ ಇಲ್ಲಿ ಸೇವಕನು ಅಲ್ಲಿ ಬುಗ್ಗೆ ಹತ್ರ ಅವನು ಕೇಳಿದಂತ ಗುರುತಿನ ಪ್ರಕಾರವಾಗಿ, ಅಂದ್ರೆ ದೇವರನ್ನ ಗುರುತು ಕೇಳ್ತಾನೆ, ಅದೇ ಪ್ರಕಾರವಾಗಿ ದೇವರು ಆ ಹೆಣ್ಣನ್ನ ಅವನ ಮುಂದೆ ತರ್ತಾರೆ. ಮಾತ್ರವಲ್ಲದೆ ಇಲ್ಲಿ ದೇವರು ನೀಟಾದ ಮಾರ್ಗದಲ್ಲೇ ಅಬ್ರಹಾಮನಿಗೆ ತಮ್ಮನ ಮಗಳನ್ನೇ ಕೊಡ್ತಾ ಇದ್ದಾರೆ. ಅಂದ್ರೆ ಅಬ್ರಹಾಮನ ಮಗನಿಗೆ ಆ ಅಬ್ರಹಾಮನ ತಮ್ಮನ ಮಗಳನ್ನೇ ಕೊಡ್ತಾ ಇದ್ದಾರೆ. ನೀಟಾದ ಮಾರ್ಗದಲ್ಲಿ ದೇವರು ನಡೆಸಿದ್ದಾರೆ. ಈಗ ನೀವು ಇದಕ್ಕೆ ಒಪ್ತೀರಾ ಇಲ್ವಾ ಎಂಬುದಾಗಿ ಅವನು ಕೇಳ್ತಾ ಇದ್ದಾನೆ. ನೀವು ಒಪ್ಪದೆ ಹೋದ್ರೆ ನಾನು ಎಡಕ್ಕಾಗಲಿ ಬಲಕ್ಕಾಗಿ ಹೋಗ್ತೀನಿ, ನೀವು ಒಪ್ಪಿದ್ರೆ ಖಂಡಿತವಾಗಿ ಈ ಕಾರ್ಯ ನಡೀಲಿ ಎಂಬುದಾಗಿ ಹೇಳ್ತಾನೆ. ನೋಡಿ ಪ್ರಿಯರೇ, ಇಲ್ಲಿ ಅವನು ಆರಂಭ ಮಾಡಿದ್ದು ಅಬ್ರಹಾಮನ ದಣಿಗೆ ದೇವರ ದಯೆ. ಮಾತ್ರವಲ್ಲದೆ ಅಬ್ರಹಾಮನು ಸಹ ದೇವರ ಮಾರ್ಗದಲ್ಲಿ ನಡೀತಾನೆ. ಆತನ ಸೇವಕನಾದ ನಾನು ಸಹ ದೇವರನ್ನ ಕೇಳಿನೇ ಇಲ್ಲಿಗೆ ಬಂದಿದೆ ಎಂಬುದಾಗಿ ಹೇಳ್ತಾನೆ. ಈಗ ಯಾರು ಬೇಡ ಅನ್ನಲ್ಲ. ಪ್ರಿಯ ದೇವರ ಮಕ್ಕಳೇ, ಒಂದು ಹೇಳ್ತೀನಿ ಕೇಳ್ರಿ, ನಮ್ಮೊಬ್ಬೊಬ್ಬರ ಜೀವಮಾನದಲ್ಲಿ if God orders, God will guide. ದೇವರು ನೇಮಕ ಮಾಡಿದ್ರೆ ಎಲ್ಲವನ್ನು ದೇವರು ಸಫಲಪಡಿಸ್ತಾರೆ. ನಾವು ಆರಿಸ್ಕೊಂಡಿದ್ದು ನಾವು ನೋಡ್ಕೋಬೇಕು, ದೇವರು ಆರಿಸ್ಕೊಂಡಿದ್ದು ದೇವರು ನೋಡ್ತಾರೆ.
ಯಾವ ವಿಷಯದಲ್ಲಿ ಒಂದು ವಸ್ತು ಇರ್ಬೋದು, ಒಂದು ಗಾಡಿ ಇರ್ಬೋದು, ಒಂದು ಮನೆ ಇರ್ಬೋದು, ಒಂದು ಜಾಗ ಇರ್ಬೋದು, ಯಾವುದೇ ಇರ್ಬೋದು ಪ್ರಿಯ, ಒಂದು ಸಾಲನೂ ಇರ್ಬೋದು, ಒಂದು ಲೋನು ಇರ್ಬೋದು, ದೇವ್ರಿಗೆ ಹೇಳಿ ತಕೊಳ್ರಿ. ಆಗ ದೇವ್ರು ನಿಮ್ಮ ಮಾರ್ಗಗಳನ್ನ ಸರಾಗ ಮಾಡ್ತಾರೆ. ದೇವ್ರು ಹೇಳ್ದೇ ಇರೋದನ್ನ ಮಾಡಿ ದೇವರೇ ಇದನ್ನ ಆಶೀರ್ವಾದ ಮಾಡಿ ಎಂಬುದಾಗಿ ಹೇಳಿದ್ರೆ ದೇವರು ಖಂಡಿತವಾಗಿ ಮಾಡೋದಿಲ್ಲ ಪ್ರಿಯರೇ. ಅದರಿಂದ ಇವತ್ತು ದೇವರು ಇಲ್ಲಿ ಅಬ್ರಾಹ್ಮನ ಸೇವಕನ ಮುಖಾಂತರವಾಗಿ ನಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ. ದೇವರೇ ನಮ್ಗೆ ಹೇಳಿದ್ರು, ಆದ್ರಿಂದ ದೇವರ ಮಾರ್ಗದಲ್ಲಿ ನಾನು ಬಂದಿದ್ದೀನಿ, ನೀವು ಸಹ ದೇವರ ಮಾರ್ಗದಲ್ಲಿ ನಡೀರಿ. ಒಂದು ವೇಳೆ ಇವತ್ತು ದೇವರು ಯಾರಿಗೂ ಹೇಳ್ತಾ ಇದ್ದಾರೆ, ನೀನು ಯೇಸುವಿನ ಮಾರ್ಗದಲ್ಲಿ ನಡಿ, ಇಕ್ಕಟ್ಟಾದ ಮಾರ್ಗದಲ್ಲಿ ನಡಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ನಿನಗೆ ಅದು ಕಟ್ಟ ಕಡೆಗೆ ನಿತ್ಯ ಜೀವವಾಗಿರ್ತದೆ. ಸರಳವಾಗಿ ತೋರುವಂತ ಒಂದು ದಾರಿ ಉಂಟು, ಕಟ್ಟ ಕಡೆಗೆ ಅದು ಮರಣ ಮಾರ್ಗವೇ. ಅಥವಾ ನೀವು ವಿಶ್ವಾಸಿಗಳಾಗಿರ್ಬೋದು, ನೀವು ಆ ದೇವರು ನಿಮಗೆ ಕೆಲವು ವಸ್ತುಗಳು, ಕೆಲವು ಜಾಗಗಳು ತೆಗೆದುಕೊಳ್ಳಕ್ಕೆ ಹೇಳಿದರ ಇಲ್ವಾ, ಅಥವಾ ನೀವೇ ಮಾಡ್ಕೊಂಡ್ಬಿಟ್ರ? ನೀವೇ ಮಾಡ್ಕೊಂಡ್ರೆ, ನೀವೇ ತಗೊಂಡ್ರೆ ಅದನ್ನ ನೀವು ನೋಡ್ಕೊಳ್ಬೇಕು. ಆದ್ರೆ ದೇವರು ನಿಮ್ಗೆ ಹೇಳಿದ್ರೆ ದೇವರು ಅದಕ್ಕೆ ಬೇಕಾದದೆಲ್ಲವನ್ನು ಒದಗಿಸ್ತಾರೆ. ಕರ್ತನು ಆ ರೀತಿಯೇ ನಿಮ್ಮನ್ನು ನಡೆಸಲಿ, ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಅನೇಕ ವೇಳೆ ನಾವು ಆರಿಸಿಕೊಂಡು ನೀನು ಆಶೀರ್ವಾದ ಮಾಡಿ ಎಂಬುದಾಗಿ ಹೇಳ್ತೀವಿ. ನೀನು ಆ ರೀತಿ ಮಾಡೋಕ್ಕಾಗಲ್ಲಪ್ಪ ದೇವರೇ. ನಿನ್ನ ಚಿತ್ತಕ್ಕಾಗಿ ನಾವು ಕಾಯುವಾಗೆ ನಮ್ಮೆಲ್ಲರೂ ಕೃಪೆ ಕೊಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್. ಸ್ವರ್ಗದಾನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥ ಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.